ಮಹಾಶಿವರಾತ್ರಿಯು ಸನ್ನಿಹಿತವಾಗ್ತಾ ಇದೆ. ಹರಿನಿಲ್ಲದೆ ಹರ ಇಲ್ಲ, ಹರನಿಲ್ಲದೆ ಹರಿ ಇಲ್ಲ. ಹಾಗೆಯೇ ಶಿವನಿಲ್ಲದೆ ಶಕ್ತಿ ಇಲ್ಲ, ಶಕ್ತಿ ಇಲ್ಲದೆ ಶಿವನಿಲ್ಲ. ಈ ರೀತಿಯಾಗಿ ಶಿವಶಕ್ತಿಯರನ್ನ, ಹರಿಹರರನ್ನ, ತ್ರಿಮೂರ್ತಿಗಳನ್ನ ನೆನೆಸಿಕೊಳ್ತಕ್ಕಂತಹ ಮಹಾಕಾಲಘಟ್ಟವೇ ಶ್ರೀ ಮಹಾಶಿವರಾತ್ರಿ. ಶ್ರೀ ಶನೇಶ್ಚರ ಸ್ವಾಮಿಯ ಆಲಯದಲ್ಲಿ ಎಲ್ಲ ಭಕ್ತಾದಿಗಳಿಗೋಸ್ಕರ ವಿಶೇಷವಾದಂತಹ ಶಿವರಾತ್ರಿಯ ಪೂಜಾ ಮಹೋತ್ಸವವನ್ನು ಏರ್ಪಡಿಸಿದ್ದಾರೆ. ಆ ಕಾರ್ಯಕ್ರಮಕ್ಕೆ ನಾವು ಸಹ ಆಗಮಿಸ್ತಾ ಇದ್ದೇವೆ. ದೇವರ ಆಶೀರ್ವಾದವನ್ನು ಪಡ್ಕೊಳ್ಳೋದಕ್ಕೆ ತಾವೆಲ್ಲರೂ ಸಹ ಬರಬಹುದು. ದೇವರ ಸಂಪೂರ್ಣವಾದ ಕೃಪಾಶೀರ್ವಾದ ಬೇಕು ಅಂತ ಹೇಳಿದ್ರೆ ಶ್ರೀ ಕ್ಷೇತ್ರವಾಗಿರ್ತಕ್ಕಂತಹ ದೊಂಬರಹಟ್ಟಿಯ ಶ್ರೀ ಶನೇಶ್ವರ ಸ್ವಾಮಿ ಕ್ಷೇತ್ರಕ್ಕೆ ದಿನಾಂಕ ಇಪ್ಪತ್ತಾರನೇ ತಾರೀಕು ಎರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರ ಶುಭ ದಿನವಾಗಿರ್ತಕ್ಕಂತಹ ಮಹಾಶಿವರಾತ್ರಿ ಎಂದು ಪಾಲ್ಗೊಳ್ಳಿ. ಇಲ್ಲಿ ನಡೆಯುವಂತಹ ಶಿವ ಮಹೋತ್ಸವವನ್ನ ತಾವೆಲ್ಲರೂ ಸಹ ಕಣ್ತುಂಬಿಕೊಳ್ಬಹುದು, ಆನಂದಿಸಬಹುದು. ನೋಡಿ, ಗೊಬ್ಬರ ಹಾಕಿದ ಹೊಲ, ಅನ್ನ ಹಾಕಿದ ಕೈ ಯಾವತ್ತೂ ಹಾಳಾಗೋದಿಲ್ವಂತೆ. ಅದೇ ರೀತಿಯಾಗಿ ಶ್ರೀ ಕ್ಷೇತ್ರವು ಬರುವಂತಹ ಭಕ್ತಾದಿಗಳಿಗೆ ಪೂರ್ವಕಾಲದಿಂದಲೂ ಸಹ ದಾಸೋಹ ಕ್ಷೇತ್ರವಾಗಿ ಕೆಲಸವನ್ನ ಮಾಡ್ಕೊಂಡು ಬಂದಿದೆ. ಇನ್ ಮುಂದಕ್ಕೆ ಇನ್ನಷ್ಟು ಹೆಚ್ಚಿನ ಶಕ್ತಿಯು ಭಗವಂತ ಕರುಣಿಸಲಿ. ಬರುವಂತಹ ಎಲ್ಲ ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳನ್ನ ಬಗೆಹರಿಸಿ ದೇವರ ಆಶೀರ್ವಾದ ಸಿಗೋ ಹಾಗೆ ಮಾಡ್ಲಿ ಅಂತ ಹೇಳಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹಲವಾರು ಆಧ್ಯಾತ್ಮಿಕ ಕಾರ್ಯಕ್ರಮಗಳು ಇವತ್ತಿನ ದಿವಸ ನಡೆಯುತ್ತೆ. ತಾವೆಲ್ಲರೂ ಸಹ ಬನ್ನಿ, ತಮ್ಮೆಲ್ಲರಿಗೂ ಸಹ ಶುಭವಾಗ್ಲಿ, ಮಂಗಳವಾಗ್ಲಿ ಅಂತ ಹೇಳ್ತಾ, ಲೋಕಾ ಸಮಸ್ತ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ॐ शं शनैश्चराय नमः। ॐ शं शनैश्चराय नमः।
ॐ शं ಶನೀಶ್ಚರಾಯ ನಮಃ. ॐ ಶಂ ಶನೀಶ್ಚರಾಯ ನಮಃ.